ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋಳತಿ ಪರಿಶುದ್ಧನೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಕರ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಸತ್ಯವೇದದಲ್ಲಿ ಯೋಹಾನ ಬರೆದ ಸುವಾರ್ತೆ 20ನೇ ಅಧ್ಯಾಯದ 19ನೇ ವಚನದಲ್ಲಿ ನಾವು ಹೀಗೆ ಓದುತ್ತೇವೆ. ಅದೇ ದಿವಸದ, ಅಂದರೆ ವಾರದ ಮೊದಲನೇ ದಿವಸದ ಸಂಜೆಯಲ್ಲಿ ಶಿಷ್ಯರು ಯಹೂದ್ಯರ ಭಯದಿಂದ ತಾವು ಇದ್ದ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಂಡಿರಲು ಯೇಸು ಬಂದು ನಡುವೆ ನಿಂತು ನಿಮಗೆ ಸಮಾಧಾನವಾಗಲಿ ಅಂದನು. ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ಹಿಡಿದುಕೊಡಲ್ಪಟ್ಟು ಅನಂತರ ಆತನನ್ನು ನ್ಯಾಯವಿಚಾರಣೆ ಆದ ನಂತರ ಮನುಷ್ಯರ ಪಾಪಗಳ ನಿವಾರಾರ್ಥಕವಾಗಿ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಗೆ ಹಾಕಿದರು. ಕರ್ತನಾದ ಯೇಸು ಕ್ರಿಸ್ತನು ತನ್ನ ಪ್ರಾಣಾರ್ಪಣೆಯನ್ನು ಮಾಡಿ ಸತ್ತು ಹೂಣಲ್ಪಟ್ಟು ಸಮಾಧಿಯಲ್ಲಿಡಲ್ಪಟ್ಟಿತು. ಆಗ ಆತನು ಮೂರನೇ ದಿನವಾಗಿ ಪುನರುತ್ಥಾನವಾಗಿ ಎದ್ದು ಬಂದು ಆ ಬಂದಿರುವಂತಹ ದಿನವೇ ವಾರದ ಮೊದಲನೇ ದಿನ ರವಿವಾರ ಅಥವಾ ಆದಿವಾರ ಆಗಿರುತ್ತದೆ. ಆ ದಿನವೇ ಪುನರುತ್ಥಾನವಾಗಿರುವಂಥ ಕರ್ತನಾದ ಯೇಸು ಕ್ರಿಸ್ತನು ಶಿಷ್ಯರು ಯಹೂದ್ಯರ ಭಯದಿಂದ ಕುಳಿತುಕೊಂಡಂತಹ ಕೋಣೆಯಲ್ಲಿ ಆತನು ಬಾಗಿಲು ಮುಚ್ಚಿಕೊಂಡಿರುವಂತಹ ಕೋಣೆಯೊಳಗೆ ಪ್ರವೇಶಿಸಿ ಅವರಿಗೆ ನಿಮಗೆ ಸಮಾಧಾನವಾಗಲಿ ಅಂದನು. ಪುನರುತ್ಥಾನವಾಗಿರುವಂಥ ಕರ್ತನಾದ ಯೇಸು ಕ್ರಿಸ್ತನು ಮನುಷ್ಯರನ್ನು ಪಾಪದ ಬಂಧನದಿಂದ ಬಿಡಿಸಲಿಕ್ಕೂ ಶಕ್ತನಾಗಿದ್ದಾನೆ. ಪುನರುತ್ಥಾನವಾಗಿರುವಂಥ ಕರ್ತನಾದ ಯೇಸು ಕ್ರಿಸ್ತನು ಮನುಷ್ಯರನ್ನು ಪಾಪದ ಮತ್ತು ಮರಣದ ಪ್ರಭಾವ ಮತ್ತು ಅದರ ಭಯದಿಂದ ಬಿಡಿಸಲಿಕ್ಕೆ ಶಕ್ತನಾಗಿದ್ದಾನೆ. ಪುನರುತ್ಥಾನವಾಗಿರುವಂಥ ಕರ್ತನಾದ ಯೇಸು ಕ್ರಿಸ್ತನು ಎಲ್ಲ ವಿಧವಾದಂತಹ ಮನುಷ್ಯನಿಗಿರುವಂತಹ ಸಮಸ್ಯೆಗಳಿಂದ ಬಿಡಿಸಲಿಕ್ಕೆ ಶಕ್ತನಾಗಿದ್ದಾನೆ. ಆತನ ರಕ್ಷಣೆ ಮತ್ತು ನಿರೀಕ್ಷೆಗೆ ಕಾರಣವಾಗಿದ್ದಾನೆ. ಹಾಗಿರುವಾಗ ಆತನ ಮೇಲೆ ನಂಬಿಕೆ ಇಡುವಂಥ ಪ್ರತಿಯೊಬ್ಬರಿಗೂ ಕೂಡ ಆತನ ರಕ್ಷಣೆಯ ಭಾಗ್ಯವನ್ನು ಮತ್ತು ಮರಣದ ಪ್ರಭಾವದಿಂದ ಬಿಡುಗಡೆಯನ್ನು ಆತನು ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ಯಾಕೆಂದರೆ ಆತನು ಪುನರುತ್ಥಾನವಾಗಿರುವಂಥ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ. ಹೀಗಿರುವಾಗ ಆ ಮರಣದ ಮತ್ತು ಇನ್ನಿತರವಾದ ಭಯದಲ್ಲಿ ಇರುವಂತಹ ನೋಡುವಾಗ ಅವರಿಗೆ ಆತನು ನಿಮಗೆ ಸಮಾಧಾನವಾಗಲಿ ಅಂದನು. ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಸುರಕ್ಷತೆ ಮತ್ತು ಸಮಾಧಾನ ಪ್ರತಿಯೊಬ್ಬರಿಗೂ ಲಭಿಸುವಂಥದ್ದಾಗಿದೆ. ಹಾಗಾಗಿ ನೀವು ಕೂಡ ಆತನ ಮೇಲೆ ನಂಬಿಕೆ ಇಟ್ಟು ಪಾಪದ ಕ್ಷಮಾಪಣೆ, ರಕ್ಷಣೆ ಮತ್ತು ಆತನಲ್ಲಿ ಸಿಗುವಂತಹ, ಆತನ ಮೂಲಕವಾಗಿ ಸಿಗುವಂತಹ ಸಮಾಧಾನ ನಿಮ್ಮದಾಗಲಿ ಎಂಬುದಾಗಿ ನಿಮಗೋಸ್ಕರ ನಿಮ್ಮ ಪ್ರಾರ್ಥನೆಯಾಗಿದೆ.